ಎಸ್, ಎಲ್ಲ ಶಿಕ್ಷಕರಿಗೆ ನಮಸ್ಕಾರಗಳು. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ 2024, ಪತ್ರಿಕೆ 2, ಸಮಾಜ ವಿಜ್ಞಾನ. ಎಲ್ಲರೂ ಕೂಡ ಈಗಾಗಲೇ ಯಶಸ್ವಿಯಾಗಿ ಬರೆದಿದ್ದೀರಿ ಅಂತೇಳಿ ಭಾವಿಸ್ತೀನಿ. ಇಲ್ಲಿ 99.99% ಸರಿ ಉತ್ತರಗಳನ್ನ ನಿಮಗೆ ನೀಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀನಿ. ಸೊ ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ನೀವು ಕಮೆಂಟ್ ಹಾಕ್ಬೋದು. ಹಾಗಾದರೆ ಮೊದಲನೇ ಪ್ರಶ್ನೆ ಏನಿದೆ ಅಂತಕ್ಕಂಥದ್ದನ್ನು ನೋಡೋಣ. ಕರ್ನಾಟಕದಲ್ಲಿ ಕಂಡು ಬಂದಿರೋ ಪ್ರಥಮ ಸಂಸ್ಕೃತ ಶಾಸನ ಯಾವುದು ಅಂತ ಕೇಳಿದ್ದಾರೆ. ತಾಳಗುಂದ ಶಾಸನ ಸರಿ ಉತ್ತರ. ಇನ್ನು ಹೊಂದಿಸಿ ಬರೆಯಿರಿ ಅಂತ ಹೇಳಿದ್ದಾರೆ. ಸೊ ಮೊದಲನೇದು ಗಡಿನಾಡ ಗಾಂಧಿ ಅಂತಿದೆ, ಇದು ಖಾನ್ ಅಬ್ದುಲ್ ಗಫಾರ್ ಖಾನ್. ಇನ್ನು ಲೋಕನಾಯಕ ಜಯಪ್ರಕಾಶ್ ನಾರಾಯಣ್, ದೇಶಬಂಧು ಚಿತ್ತರಂಜನ್ ದಾಸ್, ಪಂಜಾಬಿನ ಸಿಂಹ Lala Lajpat Rai. Option 1 is the right answer. Next, ಕೆಳಗಿನ ಘಟನೆಗಳ ಸರಿಯಾದ ಕಾಲಾನುಕ್ರಮಿಕೆಯನ್ನು ಗುರುತಿಸಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಮೊದಲನೇದು ಇಲ್ಲಿ ದೇಶೀಯ ಪತ್ರಿಕೆಗಳ ನಿಯಂತ್ರಣ ಕಾಯ್ದೆ, ಬಂಗಾಳ ವಿಭಜನೆ, ಭಾರತದ ಒಕ್ಕೂಟದೊಂದಿಗೆ ಜುನಾಗಢ ಸೇರ್ಪಡೆ, ಸ್ವರಾಜ್ಯ ಸ್ಥಾಪನೆ. ಸೊ ಇಲ್ಲಿ ಸರಿ ಉತ್ತರ ಆಗುತ್ತೆ ಆಪ್ಷನ್ 4, A B D C ಆಗುತ್ತೆ. ನೆಕ್ಸ್ಟ್ ಮುಂದಕ್ಕೆ ಹೋಗೋಣ. ಕೆಳಗಿನ ಹೇಳಿಕೆಗಳನ್ನು ಓದಿರಿ ಮತ್ತು ಅವುಗಳಿಗೆ ಸಂಬಂಧಿಸಿದ ಸರಿಯಾದ ಆಯ್ಕೆಯನ್ನು ಗುರುತಿಸಿ. ಭೂಕಂದಾಯ ವಸೂಲಿ ನೋಡಿಕೊಳ್ಳಲು ಕೆಳಿತ ವೆರ್ಗಡೆ ಎಂಬ ಅಧಿಕಾರಿ ನೇಮಿಸಿದರು. ಅವರು ಲಕ್ಕುಂಡಿ ಮತ್ತು ಸೂಡಿಗಳಲ್ಲಿ ಟಂಕಸಾಲೆಯನ್ನು ಸ್ಥಾಪಿಸಿದರು ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ. ನೆಕ್ಸ್ಟ್, ಈ ಹೇಳಿಕೆಗಳನ್ನು ಓದಿರಿ ಮತ್ತು ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ಗೌತಮ್ ಬುದ್ಧನು ಮೊಟ್ಟ ಮೊದಲ ಬೋಧನೆಯು ಧರ್ಮಚಕ್ರ ಪ್ರವರ್ತನ ಅಂತ ಕರಿತೀವಿ, ಹೌದು, ಸಾರನಾಥದಲ್ಲಿ. ಗೌತಮ್ ಬುದ್ಧನು ಪಂಚಪ್ರತಿಜ್ಞೆ, ವರ್ಧಮಾನ ಮಹಾವೀರ, ಅವ್ರಿಗಿಂತ ಮುಂಚೆ ಪಾರ್ಶ್ವನಾಥ 4 ಬೋಧನೆ ಕೊಟ್ಟಿದ್ದರು. ವರ್ಧಮಾನ ಮಹಾವೀರನು ಅಷ್ಟಾಂಗಿಕ ಮಾರ್ಗ, ಇದನ್ನು ಗೌತಮ್ ಬುದ್ಧ ಕೊಟ್ಟಿದ್ದರು. ವರ್ಧಮಾನ ಗುಜರಾತಿನ ಅಲ್ಲ ಬಿಹಾರದ ಪಾವಾಪುರಿಯಲ್ಲಿ ನಿರ್ಮಾಣ ಹೊಂದಿದ್ದರು. ಹೀಗಾಗಿ ಎರಡನೇದು ಮಾತ್ರ ಸರಿಯಾಗತ್ತೆ ಇಲ್ಲಿ. ಇನ್ನು ಮೊದಲೆರಡು ಪದಗಳಿಗೆ ಸಂಬಂಧಿಸಿದಂತೆ ಮೂರನೇ ಪದ ಸಹನಾ ಈ ಮಂಡಿ, ಇದು ಅಲಾವುದ್ದೀನ್ ಖಿಲ್ಜಿ ಸರಿ ಇದೆ. ಅಲಾವುದ್ದೀನ್ ಇನ್ನು 40 ಸರ್ದಾರ ಕೂಟದ ನೇಮಕ ಇಲ್ತಮಶ್ ಮಾಡ್ತಾನೆ, ರದ್ದು ಮಾಡಿದವರು ಬಲ್ಬನ್. ಶೇರ್ ಶಾನ ಮೊದಲ ಹೆಸರು ಫರೀದ್ ಆಗಿತ್ತು. ಶೇರ್ ಶಾ ಬಹಾರ್ ಖಾನ್ ಲೋಹನಿಯ ಸೇವೆಯಲ್ಲಿದ್ದಾಗ ಒಬ್ಬನೇ ಹುಲಿಯನ್ನು ಕೊಂದು ಶೇರ್ ಖಾನ್ ಎಂಬ ಬಿರುದನ್ನು ಪಡೆದನು. ಎ ತಪ್ಪು, ಆರ್ ಸರಿಯಾಗಿರುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಹಿಂದೂಸ್ತಾನದಲ್ಲಿರುವ ಪ್ರತಿಯೊಬ್ಬ ಮೂಲ ನಿವಾಸಿ ಭ್ರಷ್ಟ ಅಂತ ಹೇಳಿದವರು ಲಾರ್ಡ್ ಕಾರ್ನ್ವಾಲಿಸ್ ಭ್ರಷ್ಟ ಅಂತ ಹೇಳ್ತಾನೆ. ಇಲ್ಲಿ ಮ್ಯಾಚ್ ಮಾಡಿಬಿಡ್ತೀನಿ. Option Lord Cornwallis option 2 ಇಲ್ಲಿ ಬರ್ತದೆ. ಭಾರತದ ರೈತರು ಸಾಲದಲ್ಲಿ ಹುಟ್ಟಿ ಸಾಲದಲ್ಲಿ ಬದುಕಿ ಸಾಲದಲ್ಲಿ ಸತ್ತರು ಅಂತ ಹೇಳಿದವರು ಚಾರ್ಲ್ಸ್ ಮೆಟ್ಕಾಫ್. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯಿಂದ ಬ್ರಿಟಿಷ್ ಸರ್ಕಾರ ಪಡೆಯುತ್ತಿದ್ದ ತೆರಿಗೆ ಹಣವು ಅಪರಾಧ ತೆರಿಗೆ ಎಂದು ಹೇಳಿದವರು ಎಡ್ಮಂಡ್ ಬರ್ಕೋ. ಇನ್ನು ಇದು ಜವಾಹರ್ಲಾಲ್ ನೆಹರು. ಇಲ್ಲಿ option 4 is the right answer ಆಗುತ್ತೆ. ಸೋಷಿಯಲ್ ಕಾಂಟ್ರಾಕ್ಟ್ ಎಂಬ ಗ್ರಂಥವನ್ನು ಬರೆದವರು ರುಸೋ ಅವರು. ಓಕೆ, ಕೆಳಗಿನ ಹೇಳಿಕೆಗಳನ್ನು ಓದಿರಿ, ತಪ್ಪಾಗಿರೋ ಹೇಳಿಕೆಗಳನ್ನು ಆರಿಸಿ ಅಂತ ಕೇಳಿದ್ದಾರೆ. 1617ರಲ್ಲಿ ಸರ್ ಥಾಮಸ್ ರೋ ಜಂಗಿನಾಸ್ಥಾನಕ್ಕೆ ಭೇಟಿ ಕೊಡಿ ಸರಿ ಇದೆ. ಇದು ಆಪ್ಷನ್ ಬಿ ತಪ್ಪಿದೆ, ಹೀಗಾಗಿ ರೈಟ್ ಆನ್ಸರ್ ಆಪ್ಷನ್ 2, ಯಾಕಂದರೆ ಇದು ಸೂರತ್ ಆಗಬೇಕಾಗಿತ್ತು, ಸೂರತ್ನಲ್ಲಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಇದು ಅಂತೂ ಡೈರೆಕ್ಟ್ ಗೊತ್ತಾಗುತ್ತೆ, ನವಕೋಟಿ ನಾರಾಯಣ ಅಂತಂದರೆ ಚಿಕ್ಕದೇವರಾಜ ಒಡೆಯರು ಸರಿ ಉತ್ತರ. ಇನ್ನು ಫಜಲ್ ಅಲಿ ರಾಜ್ಯ ಪುನರ್ವಿಂಗಡಣಾ ಆಯೋಗದ ಅಧ್ಯಕ್ಷರಾಗಿದ್ದರು, ಇದು ಎ ಸರಿ ಇದೆ ಇಲ್ಲಿ. ಆದರೆ ಬಿ ತಪ್ಪಿದೆ, ಯಾಕಂದರೆ ಇದು 1956ರಲ್ಲಿ ಬಂದಿರತಕ್ಕಂಥದ್ದು. ಓಕೆ, ಇನ್ನು ಇದರಲ್ಲಿ ಭಾರತದ ರಾಷ್ಟ್ರಗೀತೆ ಹಿಂದಿ ಭಾಷೆಯಲ್ಲೆಲ್ಲ ಬಂಗಾಳಿ ಭಾಷೆಯಲ್ಲೇ ರಚನೆ ಮಾಡ್ತಾರೆ. ಯಾವ ಭಾಷೆಯಲ್ಲಿ? ಬಂಗಾಳಿ ಭಾಷೆಯಲ್ಲಿ ರಚನೆ ಮಾಡ್ತಾರೆ. ಹೀಗಾಗಿ ಇಲ್ಲಿ ನಾವು ಆನ್ಸರ್ನ ಯಾವ್ದು ತೆಗಿಬೇಕಂದ್ರೆ ಬಿ ತೆಗಿಬೇಕು. ಎ ಸಿ ಡಿ ಸರಿಯಾಗಿದೆ, ಆಪ್ಷನ್ 2. ಪ್ರತಿ ವರ್ಷ ವಿಶ್ವಸಂಸ್ಥೆಯ ದಿನವನ್ನು ಅಕ್ಟೋಬರ್ 24ರಂದು ಆಚರಣೆ ಮಾಡ್ತೀವಿ. ಕನಿಷ್ಠ ಕೂಲಿ ಕಾಯ್ದೆ ಸರಿ ಇದೆ, ಇದು ಸರಿ ಇದೆ. ದೇಹಗಳ ನಿರ್ಣಯ ಇದು ತಪ್ಪಾಗಿದೆ 1946ರಲ್ಲಿ. ಭಾರತ ಸಂವಿಧಾನದ 352ನೇ ವಿಧಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯಾಗಿದೆ, ಇದು ತಪ್ಪಾಗಿದೆ. ಹೀಗಾಗಿ ಎರಡು ಹೇಳಿಕೆಗಳು ಮಾತ್ರ ಸರಿಯಾಗಿವೆ. ಇನ್ನು ಸಮಾನತೆ ಹಕ್ಕು 14ರಿಂದ 18 ಸರಿ ಇದೆ. ಧಾರ್ಮಿಕ ಸ್ವಾತಂತ್ರ್ಯ ಸರಿ ಇದೆ. ಸ್ವಾತಂತ್ರ್ಯ 19ರಿಂದ 22 ಆಗಬೇಕು, ಹೀಗಾಗಿ ಇದು ತೆಗಿಬೇಕಾಗತ್ತೆ, ಆಪ್ಷನ್ 3. ಇನ್ನು ಕೆಳಗಿನ ಹೇಳಿಕೆಯನ್ನು ಓದಿರಿ, ಸರಿಯಾದನ್ನು ಆರಿಸಿ. ಇಲ್ಲಿ ಮುನ್ಸಿಪಲ್ ಕಾರ್ಪೊರೇಷನ್ ಜಾರಿಗೆ ಬಂದಿದ್ದು 1985, ಹೀಗಾಗಿ ಆಪ್ಷನ್ ಎ ಮತ್ತು ಬಿ ಮಾತ್ರ ಸರಿ ಇದೆ. ನೆಕ್ಸ್ಟ್ ಭಾರತ ಚುನಾವಣಾ ಆಯೋಗ ಜಾರಿಗೆ ಬಂದಿರತಕ್ಕಂಥದ್ದು 324ನೇ ವಿಧಿ ಬರುತ್ತೆ ಇಲ್ಲಿ. ಓಕೆ, ನೆಕ್ಸ್ಟ್ ಬಂದಿರತಕ್ಕಂಥದ್ದು ರಾಷ್ಟ್ರೀಯ ತುರ್ತು ಪರಿಸ್ಥಿತಿ, ಇದು 352. ಹಣಕಾಸಿನ ತುರ್ತು ಪರಿಸ್ಥಿತಿ ಸಿ 360. ಶಿಕ್ಷಣವನ್ನು ಮೂಲಭೂತ 21A. ಹಾಗಾದರೆ ಇಲ್ಲಿ ಇರ್ತಕ್ಕಂಥದ್ದು ಆಪ್ಷನ್ 3. ನೆಕ್ಸ್ಟ್ ಕೆಳಗೆ ನೀಡಿರುವ ಎಲ್ಲ ಹೇಳಿಕೆಗಳನ್ನು ಗಮನಿಸಿ. ಡಾಕ್ಟರ್ DM Nanjundappa ಸಮಿತಿಯಲ್ಲಿ ಕರ್ನಾಟಕ ಪ್ರಾದೇಶಿಕ ಸಮತೋಲನೆಗೆ ಪ್ರಯತ್ನ ಪಟ್ಟಿತ್ತು, ಹೌದು ಸರಿ ಇದೆ. ನಂತರದಲ್ಲಿ ಸುಚೇತಾ ಕೃಪಲಾನಿ ಮಹಾರಾಷ್ಟ್ರದ ರಾಜ್ಯದ ಮುಖ್ಯ UPಯದ್ದಾಗಿದ್ದರು ಇವರು, ಹೀಗಾಗಿ ಇದು ತಪ್ಪಾಗುತ್ತೆ. ಮಿಕ್ಕಿದ್ದೆಲ್ಲನೂ ಸರಿ ಇದೆ, ಹೀಗಾಗಿ ಮೂರು ಹೇಳಿಕೆಗಳು ಸರಿ. ವಿಶ್ವಸಂಸ್ಥೆ ಎಂಬ ಶಬ್ದವನ್ನು ಫ್ರಾಂಕ್ಲಿನ್ ಡಿ ರೂಸ್ವೆಲ್ಟ್ ಅವರು ಕೊಟ್ಟರು. ಎಸ್, ಇದು ಫ್ರಾಂಕ್ಲಿನ್ ಡಿ ರೂಸ್ವೆಲ್ಟ್ ಅವರು ಕೊಟ್ಟರು. ನಂತರದಲ್ಲಿ ಇದು ಭದ್ರತಾ ಸಮಿತಿಯಲ್ಲಿ ಇಟ್ಲಿ ಬರೋದಿಲ್ಲ, ಬ್ರಿಟನ್ ಬರಬೇಕಾಗಿತ್ತು, ಇದು ತಪ್ಪಾಗತ್ತೆ. ಇನ್ನು ಸ್ವೀಡನ್ ಅಲ್ಲ, ನಾರ್ವೆ ಆಗಬೇಕಾಗಿತ್ತು, ಇದು ಕೂಡ ತಪ್ಪಾಯಿತು. ಎ ಮತ್ತು ಸಿ ಸರಿ, ಆಪ್ಷನ್ 4. ನೆಕ್ಸ್ಟ್ ಎಮಿಲಿ ಡರ್ಕಿಮ್ ಸಮಾಜಶಾಸ್ತ್ರವನ್ನು ಹೌದು, 1914ರಲ್ಲಿ ಮದ್ರಾಸ ವಿಶ್ವವಿದ್ಯಾಲಯದಲ್ಲಿ ಸಮಾಜಶಾಸ್ತ್ರ ಮುಂಬೈ ವಿಶ್ವವಿದ್ಯಾಲಯದಲ್ಲಿ ಪರಿಚಯ ಮಾಡಲಾಗುತ್ತೆ, ಹೀಗಾಗಿ ಆಪ್ಷನ್ ಬಿ ತಪ್ಪು. ಅಂಡಮಾನ್ ನಿಕೋಬಾರ್ ದ್ವೀಪ ಇದು ಜಾರ್ವಾ, ಓಂಗೆ ಮತ್ತು ಸೇಂತೇಲಿ ಅಂಥೇಳಿ. ಇನ್ನು ನೆಕ್ಸ್ಟ್ 113ನೇ ಪ್ರಶ್ನೆ, ಇದರಲ್ಲಿ ಪಿತೃಪ್ರಧಾನ ಕುಟುಂಬಗಳು ಇದು ಎಲ್ಲ ಸರಿ ಇದೆ, ಆದರೆ ಇಲ್ಲಿ ಅಸ್ಪೃಶ್ಯತೆ ಆಚರಣೆ 17ನೇ ವಿಧಿ ಬರಬೇಕು, ಹೀಗಾಗಿ ಮೂರು ಹೇಳಿಕೆಗಳು ಸರಿಯಾಗಿವೆ ಅಂತೇಳಿ. ಇನ್ನು ಬಾಲಕಾರ್ಮಿಕ ಪದ್ಧತಿ ಇದು ಕೂಡ ಬಾಲಕಾರ್ಮಿಕ ನಿಷೇಧ ನಿಯಂತ್ರಣ ಕಾಯ್ದೆಯಲ್ಲ, ಇದು ತಪ್ಪಾಗಿದೆ, 1986 ಇದು ಆಗಬೇಕಾಗಿತ್ತು. ನೆಕ್ಸ್ಟ್ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ 2006ರಲ್ಲಿ ಜಾರಿಗೆ ಬಂದಿದೆ.
ಹೌದು, ಇದು ಸರಿ ಇದೆ. ಆದರೆ ಮಕ್ಕಳ ಒಡಂಬಡಿಕೆ 1992 ಆಗಬೇಕು, ಇದು ಸರಿ ಇದೆ. ಆದರೆ ಇದು 1998 ಆಗಬೇಕು. ಹೀಗಾಗಿ ಇಲ್ಲಿ ಸರಿ ಇರ್ತಕ್ಕಂಥದ್ದು ಎ ಮತ್ತು ಸಿ, ಆಪ್ಷನ್ 1 ಮಾತ್ರ ಇಲ್ಲಿ ಸರಿ ಇದೆ. ಅಲ್ ಗಜಲ್, ಸೂಬತ್, ಅಟ್ಟಾರ್ಗಳು ನೈಲ್ ನದಿ ಉಪನದಿಗಳಾಗಿವೆ ಅಂತಕ್ಕಂಥದ್ದನ್ನು ನೋಡ್ಬೋದು. ಅಲ್ ಗಜಲ್, ಎಸ್, ಇದು ನೈಲ್ ನದಿ ಆಗಿರುತ್ತೆ ಇಲ್ಲಿ. ನೆಕ್ಸ್ಟ್ ಮುಂದಕ್ಕೆ ಹೋದಾಗ ದಕ್ಷಿಣ ಅಮೆರಿಕ ಖಂಡಕ್ಕೆ ಸಂಬಂಧಿಸಿದಂಥ ತಪ್ಪಾದ ಹೇಳಿಕೆ ಯಾವುದು ಅಂತ ಕೇಳಿದ್ದಾರೆ. ಇದರಲ್ಲಿ ಆಪ್ಷನ್ 4 ತಪ್ಪು, ಯಾಕಂದರೆ ಇದು ಚೀಲಿ ಆಗಬೇಕಾಗಿತ್ತು, ದಕ್ಷಿಣ ಅಮೆರಿಕ ಖಂಡದ ಚೀಲಿ ಅಂತಕ್ಕಂಥದ್ದು. ಓಕೆ, ನೆಕ್ಸ್ಟ್ ಈಗ ಮುಂದಕ್ಕೆ ಹೋಗೋದಾದರೆ ಭಾರತ ಲೂ ಅಂತಕ್ಕಂಥದ್ದು ಸರಿ ಇದೆ. ಓಕೆ, 1 A 3 ಬರಬೇಕು ಮ್ಯಾಚ್ the ಫಾಲೋಯಿಂಗಲ್ಲಿ. Chinook USA, Brickfielder Australia, Mistral France ಅಂತೇಳಿ ಬರುತ್ತೆ. ಓಕೆ, ಇಲ್ಲಿ ಸರಿ ಉತ್ತರ ಯಾವುದು ನೀವು ಗುರುತಿಸ್ತಕ್ಕಂಥದ್ದು ಆಪ್ಷನ್ 2 ಆಗಿರುತ್ತೆ. Okay, option 2. Next ನೋಡೋದಾದರೆ ಇದರಲ್ಲಿ ಎಲ್ಲ ಸರಿ ಇದ್ದಾವೆ, ಒಂದು ತಪ್ಪಿದೆ. ಚಿತ್ರದುರ್ಗ ಜಿಲ್ಲೆ ಮಧುಗಿರಿ ಬೆಟ್ಟ, ಚಿತ್ರದುರ್ಗ ಅಲ್ಲ ತುಮಕೂರು ಜಿಲ್ಲೆ. ಹೀಗಾಗಿ ಎ ಬಿ ಸಿ ಸರಿ ಇದೆ. ಆಪ್ಷನ್ 4 ಮಾತ್ರ ಏನಿದೆ ಅಂದರೆ ಇಲ್ಲಿ ರಾಂಗ್ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಮುಂದಕ್ಕೆ ಹೋಗೋಣ. ತಪ್ಪಾದ ಜೋಡಿಯನ್ನು ಗುರುತಿಸಿ. ತುಂಗಭದ್ರಾ ಅಣೆಕಟ್ಟು ವಿಜಯನಗರ, ಹಾರಂಗಿ ಕೊಡಗು, ಕೃಷ್ಣರಾಜಸಾಗರ ಮೈಸೂರು, ಇದು ಮಂಡ್ಯ ಆಗಬೇಕಾಗಿತ್ತು, ಆಪ್ಷನ್ 3. ಇನ್ನು ನೆಕ್ಸ್ಟ್ ನೋಡೋದಾದರೆ ಇದರಲ್ಲಿ ABCD ಎಲ್ಲವೂ ಕೂಡ ಸರಿ ಇದ್ದಾವೆ, ಇದರಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ನೆಕ್ಸ್ಟ್ ಯೋಜನೆ ಉದ್ದೇಶ ಪ್ರವಾಹ ನಿಯಂತ್ರಣ, ಇದು ಒಂದೇ ಇದರ ಮೇಲೆ ಗೊತ್ತಾಗುತ್ತೆ, ಭಾರತ ನೇಪಾಳ ಅಂತ ಬಂದಾಗ ಕೋಸಿ ಅಂತೇಳಿ. ನೆಕ್ಸ್ಟ್ ಕಾಂಡ್ಲಾ ಗುಜರಾತ್ ಅಂತಕ್ಕಂಥದ್ದು. ಇನ್ನು ತುತ್ತುಕಡಿ ಕೇರಳ, ಇದು ತೆಗೆದುಹಾಕಬೇಕು ಇಲ್ಲಿ. ತಮಿಳುನಾಡು ಟುಟುಕುರಿನ್ ಬಂದರನ್ನು ತೆಗೆದುಹಾಕಬೇಕು. ನೆಕ್ಸ್ಟ್ ಮುಂದಕ್ಕೆ ಹೋಗೋದಾದರೆ ಯಾವ ನದಿಗಳು ಎಲ್ಲಿ ಹುಟ್ಟತ್ತೆ ಅಂತಕ್ಕಂಥದ್ದನ್ನು ಕೇಳಿದ್ದಾರೆ. ಇಲ್ಲಿ ಅಂತೂ ಈಸಿಯಾಗಿ ನಾವು ಗುರುತಿಸ್ಬೋದು. ಗೋದಾವರಿ ತ್ರಯಂಬಕೇಶ್ವರದಲ್ಲಿ ಹುಟ್ಟುತ್ತೆ, ಕೃಷ್ಣ ಮಹಾಬಲೇಶ್ವರದಲ್ಲಿ ಬರುತ್ತೆ, ತಪತಿ ಮುಲ್ತಾಯ್ ಬಳಿ, ಮಾಣದಿ ಸಿವಾಯ ಬಳಿ ಹುಟ್ಟುತ್ತೆ. ಹೀಗಾಗಿ ಆಪ್ಷನ್ ಎ ಸರಿ ಉತ್ತರ. ನ್ಯೂಕ್ರೇಕ್ ಜೈವಿಕ ಸಂರಕ್ಷಣಾ ವಲಯ ಕಂಡುಬರುವುದು ಮೇಘಾಲಯದಲ್ಲಿ, ಆಪ್ಷನ್ 3. ದೇವನಹಳ್ಳಿಯಲ್ಲಿ ಬೆಳೆಯುವ ಚಕ್ಕೋತ ಹಣ್ಣುಗಳನ್ನು ಶಿಮ್ಲಾದಲ್ಲಿ ದೊರೆಯುವಂತೆ ಮಾಡಿದಾಗ ಸೃಷ್ಟಿಯಾಗುವ ಉಪಯುಕ್ತತೆ, ಇದನ್ನು ಸ್ಥಳ ಉಪಯುಕ್ತತೆ ಅಂತ ಕರೀತಾರೆ. ಅಂದರೆ ಒಂದು ಸ್ಥಳದಿಂದ ಬೇರೆ ಸ್ಥಳಕ್ಕೆ. ಮೊನೆಟ್ ಜೂನೋ ಎಂಬುದು ರೋಮನ್ ಪದ ಆಗಿರುತ್ತೆ. ಇನ್ನು ಕೆಪಿಟಿಸಿಎಲ್ನ ವಿಸ್ತೃತ ರೂಪ Karnataka power transmission corporation limited, ಅರ್ಥಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ ಇದನ್ನು. ಇನ್ನು ಕೆಳಗಿನಲ್ಲಿ ತಪ್ಪಾದ ಹೇಳಿಕೆ, 5ನೇ ಪಂಚವಾರ್ಷಿಕ ಯೋಜನೆ 1974ರಿಂದ 79. ಇನ್ನು ನೀಲಿ ಕ್ರಾಂತಿ ಇದು ಏನು ಮಾಡುತ್ತೆ ಅಂದರೆ ಮೀನುಗಳ ಉತ್ಪಾದನೆಯನ್ನು ಮಾಡುತ್ತೆ ಸಮುದ್ರದಲ್ಲಿ. ಓಕೆ, ನೆಕ್ಸ್ಟ್ ಬಂದಿರತಕ್ಕಂಥದ್ದು ಹಳದಿ ಕ್ರಾಂತಿ ಇದೆ. ಇದು ಎಣ್ಣೆ ಬೀಜಗಳ ಉತ್ಪಾದನೆ. ಬೆಳ್ಳಿ ಕ್ರಾಂತಿ ಮೊಟ್ಟೆಗಳ ಉತ್ಪಾದನೆ, ಬಿಳಿ ಕ್ರಾಂತಿ ಹಾಲಿನ ಉತ್ಪಾದನೆ. ಇನ್ನು ಇದರಲ್ಲಿ ಓದಿರಿ ತಪ್ಪಾಗಿರುವ ಹೇಳಿಕೆಯನ್ನು ಗಮನಿಸಿ ಅಂತ ಹೇಳಿದ್ದಾರೆ. ಇದರಲ್ಲಿ ಆಪ್ಷನ್ 3 ತೆಗಿಬೇಕು, ಯಾಕಂದರೆ ಇದು ಯೋಜನೇತರ ವೆಚ್ಚ ಆಗಿರುತ್ತೆ. ನಾಗರಿಕ ಆಡಳಿತ ವೆಚ್ಚ, ರಕ್ಷಣಾ ವೆಚ್ಚ, ಬಡ್ಡಿ ಯೋಜನೇತರ ವೆಚ್ಚಗಳು. ಇನ್ನು ಪ್ರಪಂಚದ ಮೊದಲ ಸಹಕಾರ ಸಂಘವು ರಾಬರ್ಟ್ ಓವನ್ನಿಂದ ಸ್ಥಾಪಿಸಲ್ಪಟ್ಟಿತ್ತು 1844ರಲ್ಲಿ. ಕೆಳಕಂಡ ತಿದ್ದುಪಡಿಯ ಕಾಯ್ದೆಯ ಮೂಲಕ ದೇಶಾದ್ಯಂತ ಏಕರೂಪದ ಪಂಚಾಯತ್ ರಾಜ್ ಅಸ್ತಿತ್ವಕ್ಕೆ ಬಂದಿದೆ, 73ನೇ ತಿದ್ದುಪಡಿ ಕಾಯ್ದೆ. ವಿಶ್ವ ಗ್ರಾಹಕ ಹಕ್ಕುಗಳ ದಿನ ಮಾರ್ಚ್ 15, ತುಂಬ ಬಾರಿ ಕ್ವಶನ್ಸ್ ಆಗಿದೆ ಇದು. NABARD, National Bank for Agriculture and Rural Development, option 4 ಆಗಿರುತ್ತೆ. ಜಿಗ್ಸಾ ಬೋಧನಾ ವಿಧಾನ ಮೊದಲಿಗೆ ಅಭಿವೃದ್ಧಿಪಡಿಸಿದ್ರು ಎಲಿಯಟ್ ಅರನ್ಸನ್ ಅಂತೇಳಿ, ಆಪ್ಷನ್ 1 ಸರಿ ಉತ್ತರ ಇಲ್ಲಿ. ಸೀಮಿತ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಇದು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಎಲ್ಲಿಂದ? 136ರಿಂದ, ಅಂದರೆ 15 ಕ್ವಶನ್ಸು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಡುತ್ತೆ. ಸೀಮಿತ ಪ್ರಮಾಣದ ವೇಳೆಯಲ್ಲಿ ಸೀಮಿತ ಅಳತೆ ವರ್ಗಕ್ಕೆ ಬೋಧನಾ ಚಟುವಟಿಕೆ ಮೈಕ್ರೋ ಟೀಚಿಂಗು, ಸೂಕ್ಷ್ಮ ಬೋಧನೆ ಅಂತ ಕರಿತೀವಿ. ಕೋಲ್ಬ್ರವರ ವೃತ್ತವು ಒಳಗೊಂಡಿರುವ ಒಟ್ಟು ಮೂಲಾಂಶಗಳು 4 ಇದ್ದಾವೆ ಈ ರೀತಿಯಾಗಿ. ಇದು ಒಂದು ವಾಸ್ತವ ಅನುಭವಗಳು, ಮೂರ್ತ, ಸಾಮಾನ್ಯೀಕರಣ ಮತ್ತು ಪ್ರಾಯೋಗಿಕ ಅಂಥೇಳಿ. ಸಮಸ್ಯೆ ಪರಿಹಾರ ವಿಧಾನದ ಆರನೇ ಹಂತ, ಆರನೇ ಹಂತ ಇರಲಿ ಕೊನೆಯ ಹಂತ ಇರಲಿ, ಇದು ಸಮಸ್ಯೆಗೆ ಪರಿಹಾರ ಅಂತಕ್ಕಂಥದ್ದು ಬರುತ್ತೆ. ಇನ್ನು ಈ ರೀತಿಯ ಪರೀಕ್ಷೆಗಳಲ್ಲಿ ವಿದ್ಯಾರ್ಥಿಯು ಗುಂಪಿಗೆ ಸೇರಿದ ಪದವನ್ನು ಪತ್ತೆ ಹಚ್ಚೋದನ್ನು ಬರೀಬೇಕು, ವರ್ಗೀಕರಣ ಮಾಡಬೇಕಾಗತ್ತೆ. ಇನ್ನು ರಾಜ್ಯಶಾಸ್ತ್ರ ಸಮಾಜ ವಿಜ್ಞಾನದ ಭಾಗವಾಗಿದೆ. ಇದು ರಾಜ್ಯಗಳ ಸ್ಥಾಪನೆ ಮತ್ತು ಸರ್ಕಾರದ ತತ್ವಗಳನ್ನು ಅಧ್ಯಯನ ಮಾಡುತ್ತದೆ. ಜಾವೆಟ್ ಜೌಲ್ ಅವರು ಕೊಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟ್ ಇದು, ಆಪ್ಷನ್ 4. ಕೆಳಗಿನ ಒಂದು ಸಮಿತಿಯು ಸಮಾಜ ವಿಜ್ಞಾನ ಪಠ್ಯಕ್ರಮವು ಇತಿಹಾಸ, ಭೂಗೋಳ, ಪೌರನೀತಿ, ಅರ್ಥಶಾಸ್ತ್ರ ಜೊತೆಗೆ ಸಮಾಜಶಾಸ್ತ್ರ ಒಳಗೊಂಡಿರಬೇಕು. ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು ಹೇಳುತ್ತೆ NCF 2005. ಗುರಿಗಳು ನಿರ್ದಿಷ್ಟ ಪಠ್ಯ ವಿಷಯದ ಆಯ್ಕೆಗಳಿಗೆ ಸಹಾಯಕಾರಿಯಾಗಿಲ್ಲ ಅಂತ ಕೊಟ್ಟಿದ್ದಾರೆ. ಉದ್ದೇಶಗಳು ನಿರ್ದಿಷ್ಟ ಪಠ್ಯ ವಿಷಯದ ಆಯ್ಕೆಗೆ ಸಹಾಯಕಾರಿಯಾಗಿವೆ. ಇಲ್ಲಿ ಎ ತಪ್ಪು, ಹೇಳಿಕೆ ಬಿ ಸರಿ, ಇದು ಆಗುತ್ತೆ. ಇನ್ನು ಘಟಕ ಪರೀಕ್ಷೆಯಲ್ಲಿ ಇದು ಪ್ರಶ್ನೆ ಪತ್ರಿಕೆ ಕನ್ನಡಿದ್ದಂತೆ, ಘಟಕ ಪರೀಕ್ಷೆ ನೀಲಿ ನಕ್ಷೆ. ಓಕೆ, ಕಲಿಕೆ ಯಾವುದೇ ಕ್ಷೇತ್ರದಲ್ಲಿ ವಿದ್ಯಾರ್ಥಿಗಳ ಸಫಲತೆ ಮತ್ತು ವಿಫಲತೆಗಳನ್ನು ಗುರುತಿಸುವುದು ನೈದಾನಿಕ ಪರೀಕ್ಷೆ ಆಗಿರುತ್ತೆ. ಇನ್ನು ವಿದ್ಯಾರ್ಥಿಗಳ ಸ್ಥಳ ಪ್ರಜ್ಞೆಯನ್ನು ಬೆಳೆಸಲು ಒಂದು ಸೂಕ್ತ ಸಾಧನವಲ್ಲ ಅಂತ ಕೇಳಿದರೆ ಕಾಲರೇಖೆ, ಇದು ಕಾಲಪ್ರಜ್ಞೆ ಬೆಳೆಸುತ್ತೆ, ಮಿಕ್ಕಿದೆಲ್ಲವೂ ಸ್ಥಳ ಪ್ರಜ್ಞೆ. ಸಮಾಜ ವಿಜ್ಞಾನ ಮಾನವ ಸಂಬಂಧಗಳ ಅಧ್ಯಯನವಾಗಿದೆ ಅಂತೇಳಿ ಮಿಚೆಲ್ಸ್ ಅವರು ಹೇಳ್ತಾರೆ, ಆಪ್ಷನ್ 1. ಈ ಕೆಳಗಿನ ಒಂದು ಕ್ರಮಾನುಗತ ಬೋಧನೆ ನೇರವಾಗಿ ಕ್ರಿಯಾಜನ್ಯ ಅನುಬಂಧನ ಕಲಿಕೆಗೆ ಸಿದ್ಧಾಂತಕ್ಕೆ ಸಂಬಂಧಿಸಿದೆ. ಗಣಕಯಂತ್ರದ ಸಹಾಯಕ ಬೋಧನೆ ಇದು ನೇರವಾಗಿ ಪಾರಿವಾಳ ಕುಟುಕು ಇದೆಯಲ್ಲ ಆ ರೀತಿಯಾಗಿ.
ಶಾಲೆಯನ್ನು ಸಮುದಾಯದೆಡೆಗೆ ಕೊಂಡೊಯ್ಯದ ಅಂತ ಕೇಳಿದ್ದಾರೆ. ನೆಗೆಟಿವ್ ಹುಡುಕ್ಬೇಕಿಲ್ಲಿ. ಅಂದರೆ ಶಾಲೆಯನ್ನು ಸಮುದಾಯದೆಡೆಗೆ ಕೊಂಡೊಯ್ಯದ, ಸಮುದಾಯದ ಸಂಪನ್ಮೂಲಗಳನ್ನು ಶಾಲೆಗೆ ಆಹ್ವಾನಿಸುವುದು, ಇದು ಸರಿ ಉತ್ತರ ಆಗುತ್ತೆ ಇಲ್ಲಿ. ಯಾಕಂದರೆ ಇದೇನು ಮಾಡುತ್ತೆ ಅಂದರೆ ಸಮುದಾಯವನ್ನು ಶಾಲೆಗೆ ಕರ್ಕೊಂಬರ್ತಾ ಇದೆ. ಲಾಸ್ಟ್ ಇದನ್ನು ಪೀಠಿಕೆ ಸಿದ್ಧತಾ ನಿಯಮ ಅಂತ ಇಟ್ಕೊಳ್ಳಿ. ಉದ್ದೇಶ ಉದ್ದೇಶಕ್ಕೆ ಬರುತ್ತೆ. ಪಾಠದ ಬೆಳವಣಿಗೆ ಇದು ಅಭ್ಯಾಸ ಅಂತ ಇಟ್ಕೊಳ್ಳಿ. ಪುನರಾವರ್ತನೆ ಬಳಕೆ ನಿಯಮ ಅಂತ ಇಟ್ಕೊಳ್ಳಿ. ಹಾಗಾದರೆ ಪೀಠಿಕೆ ಸಿದ್ಧತಾ ನಿಯಮ A2 ಎಲ್ಲಿದೆ? ಒಂದೇ ಒಂದರಲ್ಲಿ ಕೊಟ್ಟಿದ್ದಾರೆ. ಈಸಿಯಾಗಿ ನೀವು ಕ್ರ್ಯಾಕ್ ಮಾಡ್ಬೋದು. I hope ಇಲ್ಲಿ 60 ಪ್ರಶ್ನೆಗಳಿಗೆ ನಾನು ಸಮಂಜಸ ಉತ್ತರ ಕೊಟ್ಟಿದ್ದೀನಿ. ಒಂದು ಪ್ರಶ್ನೆ ಅಥವಾ ಎರಡು ಪ್ರಶ್ನೆ ಮಾತ್ರ ಚೇಂಜ್ ಆಗ್ಬೋದು. ಮಿಕ್ಕಿದ ಎಲ್ಲ ಕ್ವಶನ್ಸ್ಗಳಿಗೆ ಆನ್ಸರ್ 100% ಸರಿ ಇರುತ್ತೆ. ಇದನ್ನು ಹೊರತುಪಡಿಸಿ ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ಹಾಕ್ಬೋದು. Thank you so much. Have nice.